yuva sridevi divorce ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಕೋರ್ಟ್ಗೆ ಹಾಜರಾಗದೆ ಅಮೆರಿಕಾಗೆ ವಾಪಸ್ ಆಗಿದ್ದೇಗೆ sridevi. ಯುವರಾಜ್ ಪರ ವಕೀಲ ಸಿರಿಲ್ ಪ್ರಸಾದ್ ಹಾಗೂ sridevi ಪರ ವಕೀಲೆ ಅಯಾತನ್ ಕೋರ್ಟ್ಗೆ ಹಾಜರಾಗಿ ಈ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಕೌನ್ಸಿಲಿಂಗ್ ನಡಿಬೇಕು ಎಂದಿರುವ ಕೌಟುಂಬಿಕ ನ್ಯಾಯಾಲಯ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಮೀಡಿಯೇಷನ್ ದಿನಾಂಕ ನಿಗದಿ ಮಾಡಿದೆ. ದೊಡ್ಡಮನೆ ಕುಡಿ yuvarajkumar ದಾಂಪತ್ಯದಲ್ಲಿ ಬಿರುಗಾಳಿ ಎದ್ದಿರೋದು ಎಲ್ಲರಿಗೂ ಗೊತ್ತೇ ಇದೆ. ನಾಲ್ಕು ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಲು yuva ಸಜ್ಜಾಗಿದ್ದಾರೆ. ಕಳೆದ ಜೂನ್ ನಾಲ್ಕರಂದೇ ಕೌಟುಂಬಿಕ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ನಿನ್ನೆ yuva ಮತ್ತು sridevi ವಿಚಾರಣೆಗೆ ಆಗಬೇಕಿತ್ತು. ಆದರೆ ದೊಡ್ಡಮನೆ ಕುಡಿಯ ವಿಚ್ಛೇದನ ಕೇಸ್ಗೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. yuva ಮತ್ತು sridevi ವಿಚ್ಛೇದನ ಕುರಿತು ಶಿವಣ್ಣ ನನಗೇನೂ ಗೊತ್ತಿಲ್ಲ, ಕೂತು ಮಾತನಾಡ್ತೀವಿ ಅಂತ ಈ ಹಿಂದೆನೂ ಸಹ ಮಾಹಿತಿ ಕೊಟ್ಟಿದ್ರು. ಈ ಎಲ್ಲ ಬೆಳವಣಿಗೆ ಗಮನಿಸಿದ shivarajkumar ಇದೀಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ದೊಡ್ಡ ಮನೆಯ ಘನತೆ ಗೌರವದ ಪ್ರಶ್ನೆ. ಹೀಗಾಗಿ ಕಳೆದ ವಾರವೇ ಯುವನನ್ನ ಕರೆಸಿ ಮಾತನಾಡಿರುವ ಶಿವಣ್ಣ ನಾನಿದ್ದೇನೆ ಅಂತ ಧೈರ್ಯ ತುಂಬಿ ಕಳಿಸಿದ್ದಾರೆ. ಇತ್ತ ಶ್ರೀದೇವಿಗೂ ಈ ಬಗ್ಗೆ ಬಹಿರಂಗವಾಗಿ ಏನೂ ಮಾತನಾಡದಂತೆ ಸಲಹೆ ನೀಡಿದ್ದಾರೆ. ಹೀಗಾಗಿ ಇವತ್ತು yuva ಮತ್ತು sridevi ಇಬ್ಬರೂ ಕೂಡ ಕೋರ್ಟ್ಗೆ ಹಾಜರಾಗಲಿಲ್ಲ. ಯುವರಾಜ್ ಪರ ವಕೀಲ ಸಿರಿಲ್ ಪ್ರಸಾದ್ ಹಾಗೂ sridevi ಪರ ವಕೀಲೆ ಅಯಾತನ್ ಕೋರ್ಟ್ಗೆ ಹಾಜರಾಗಿ ಈ ಕುರಿತು ಮಾಹಿತಿ ನೀಡಿದರು. ಕೌನ್ಸಿಲಿಂಗ್ ನಡೆಯಬೇಕು ಎಂದಿರುವ ಕೌಟುಂಬಿಕ ನ್ಯಾಯಾಲಯ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಮೀಡಿಯೇಷನ್ ದಿನಾಂಕ ನಿಗದಿ ಮಾಡಿದೆ. ಇತ್ತ ಹದಿನೈದು ದಿನಗಳ ಹಿಂದೆ ಅಮೆರಿಕದಿಂದ ಬಂದಿದ್ದ sridevi ಮತ್ತೆ ಅಮೆರಿಕಾಗೆ ವಾಪಸ್ ಆಗ್ತಿರೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ದೊಡ್ಡಮನೆಯಲ್ಲಿ ಎಂದೂ ಯಾವತ್ತೂ ನಡೆಯದ ಸಂಗತಿಯೊಂದು ನಡೆದಿದೆ. yuvarajkumar ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿರುವುದು ಸಹಜವಾಗಿಯೇ ಎಲ್ಲರಿಗೂ ನೋವುಂಟು ಮಾಡಿದೆ.